ಸ್ನೇಹಿತರೆ ಎಲ್ಲರೂ ಕೂಡ ನಮಸ್ಕಾರಗಳು. ಇಂದಿನ ತರಗತಿಯಲ್ಲಿ ನಾವು ದಿನಾಂಕ ಹದಿಮೂರು ಏಳು ಇಪ್ಪತ್ತ್ನಾಲ್ಕರಲ್ಲಿ ಕೆ ಇ ಎನವರು ನಡೆಸಿರ್ತಕ್ಕಂಥ ಕರ್ನಾಟಕ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಅಂದರೆ K U W S D B ಪರೀಕ್ಷೆಯ ಪ್ರಶ್ನೆ ಪ್ರಶ್ನೋತ್ತರಗಳ ಅಂದರೆ ಸಂಭವನೀಯ ಪ್ರಶ್ನೋತ್ತರಗಳನ್ನ ನೋಡ್ತಾ ಹೋಗೋಣ ಬನ್ನಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ನ Subscribe ಮಾಡಿಲ್ಲ ಅಂದರೆ Subscribe ಮಾಡಿ, ಎಲ್ಲ ವಿಡಿಯೋಗಳನ್ನ ನೋಡಿ ಲೈಕ್ ಮಾಡಿ ಅಂತ ಹೇಳ್ತಾ, ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರ್ತಕ್ಕಂಥ ಸಂಧಿ, ಸಮಾಸ, ವಾಕ್ಯಗಳ ರಚನೆ, ರಗಳೆ ಈ ವಿಚಾರದಲ್ಲಿ ಏನೆಲ್ಲ ಪ್ರಶ್ನೆಗಳನ್ನ ಕೇಳಿದ್ದಾನೆ, ಈ ಎಲ್ಲ ವಿಚಾರಗಳನ್ನು ನಮ್ಮದೇ ವಿಡಿಯೋನಲ್ಲಿ ಅಂದರೆ ನಮ್ಮದೇ ಚಾನಲ್ನಲ್ಲಿ ಮಾಡಿರ್ತಕ್ಕಂಥ ವಿಡಿಯೋದಲ್ಲಿ ಇದಕ್ಕೆ ಸಂಬಂಧಪಟ್ಟ ಮಾಹಿತಿ ಇದೆ. ಹಾಗಾಗಿ ಇದನ್ನು ಲಿಂಕ್ ಕೂಡ ಕೊಟ್ಟಿರ್ತೀವಿ ನಮ್ಮ ಚಾನಲ್ನ ಆ ಸಂಬಂಧಿತ ವಿಡಿಯೋಗಳದ್ದು. ನಿಮಗೇನೋ ಡೌಟ್ ಇದ್ದರೆ ಅಲ್ಲಿ ನೋಡಿ ತಿಳ್ಕೊಳ್ಳಿ ಅಂತ ಹೇಳ್ತಾ ಇಂದಿನ ಈ ಪ್ರಶ್ನೋತ್ತರ ಪ್ರ ಈ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸೋದಕ್ಕೆ ಹೋಗೋಣ ಬನ್ನಿ.
ಈ ಪತ್ರಿಕೆಯಲ್ಲಿ ಕನ್ನಡಕ್ಕೆ ಸಂಬಂಧಪಟ್ಟಂಥ ಏನೆಲ್ಲ ಪ್ರಶ್ನೆಗಳನ್ನ ಕೇಳಿದ್ದಾರೆ ಅಂತ ನೋಡ್ತಾ ಹೋಗೋಣ ಬನ್ನಿ. ಹೊಂದಿಸಿ ಬರೆಯಿರಿ ಮೊದಲನೇ ಪ್ರಶ್ನೆ ಇದೆ. ಅಂದರೆ ಸವರ್ಣ ದೀರ್ಘ ಸಂಧಿ, ಸಂಧಿಗಳನ್ನ ಕೊಟ್ಟಿದ್ದಾರೆ ಮತ್ತು ಉದಾಹರಣೆಯನ್ನು ಕೊಟ್ಟಿದ್ದಾರೆ. ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ವೃದ್ಧಿ ಸಂಧಿ, ಎಣ್ಸಂಧಿ ಅಂತೇಳಿ ಈ ಕಡೆ ಅದಕ್ಕೆ ಉದಾಹರಣೆಯನ್ನು ಕೊಟ್ಟಿದ್ದಾರೆ. ಮಹೋನ್ನತ, ಸೂರ್ಯೋದಯ, ಜಾತ್ಯತೀತ, ದೇವಾಸುರ ಅಂತೇಳಿ. ಅಂದರೆ ಸವರ್ಣ ದೀರ್ಘ ಸಂಧಿಗೆ ಇಲ್ಲಿ ದೇವಾಸುರ, ದೇವ ಪ್ಲಸ್ ಅಸುರ, ದೇವಾಸುರ ಅಂತಕ್ಕಂಥದ್ದು ಸವರ್ಣ ದೀರ್ಘ ಸಂಧಿ. ಗುಣಸಂಧಿಗೆ ಸೂರ್ಯೋದಯ, ಸೂರ್ಯ ಪ್ಲಸ್ ಉದಯ, ಸೂರ್ಯೋದಯ ಗುಣಸಂಧಿ. ವೃದ್ಧಿ ಸಂಧಿಗೆ ಮಹಾ ಪ್ಲಸ್ ಉನ್ನತ, ಮಹೋನ್ನತ ಅಂತಕ್ಕಂಥದ್ದು ವೃದ್ಧಿ ಸಂಧಿ ಆಗುತ್ತೆ. ಜಾತಿ ಪ್ಲಸ್ ಅತೀತ, ಜಾತ್ಯತೀತ ಅಂತಕ್ಕಂಥದ್ದು ಇಲ್ಲಿ ಎಂಟು ಸಂಧಿಗೆ ಉದಾಹರಣೆ ಆಗುತ್ತೆ. ಇಲ್ಲಿ ಸರಿಯಾದ ಉತ್ತರ ಎರಡು ಅಂತಂದರೆ ಇದು ಎಗೆ ನಾಲ್ಕನೇದಾಗುತ್ತೆ, ಬಿಗೆ ಎರಡನೇದಾಗುತ್ತೆ, ಸಿಗೆ ಒಂದನೇದಾಗುತ್ತೆ, ಡಿಗೆ ಮೂರನೇದಾಗುತ್ತೆ. ಅಂದರೆ ಸರಿಯಾದ ಉತ್ತರ ಇಲ್ಲಿ ಎರಡನೇ ಆಪ್ಷನ್ ಬಿ ಆಗಿರುತ್ತೆ. ಮುಖಚಂದ್ರ, ಮುಖಚಂದ್ರ ಇದು ಯಾವ ಅಲಂಕಾರಕ್ಕೆ ಉದಾಹರಣೆಯಾಗಿದೆ ಅಂತ ಕೇಳಿದರೆ ಇದು ರೂಪಕ ಅಲಂಕಾರಕ್ಕೆ ಉದಾಹರಣೆ ಆಗುತ್ತೆ. ನೆಕ್ಸ್ಟು, ಸರಳ ರಗಳೆಯ ಮಹಾಛಂದಸ್ಸಿನಲ್ಲಿ ರಚನೆಗೊಂಡ ಮಹಾಕೃತಿ ಯಾವುದು ಅಂತ ಹೇಳಿ ಹೇಳಿದ್ದಾರೆ. ಇಲ್ಲಿ ಶ್ರೀರಾಮಾಯಣ ದರ್ಶನಂ ಅಂತಕ್ಕಂಥದ್ದು ರಚನೆಯಾಗಿರ್ತಕ್ಕಂತಹ ಕೃತಿಯಾಗಿದೆ. ಅಂಶಗಣಕ್ಕೆ ಅಂಶಗಣ ವರ್ಗಕ್ಕೆ ಸಂಬಂಧಿಸಿದ ಕನ್ನಡ ಛಂದಕ್ಕೆ ಸೇರಿದ ಮಟ್ಟುಗಳಲ್ಲಿ ಎಲ್ಲಕ್ಕೂ ಮೊದಲು ಉದಯವಾಗಿರುವುದು ಯಾವುದು ಅಂದರೆ ತ್ರಿಪದಿ. ತ್ರಿಪದಿ ಅಂತಕ್ಕಂಥದ್ದು ಅಂಶಗಣ ವರ್ಗಕ್ಕೆ ಸೇರಿದ ಕನ್ನಡ ಛಂದಸ್ಸಿನ ಮಟ್ಟುಗಳಲ್ಲಿ ಎಲ್ಲದಕ್ಕೂ ಮೊದಲು ಉದ ಉಗಮವಾಗಿರ್ತಕ್ಕಂಥ ಅದು ಉದಯ ಆಗಿರ್ತಕ್ಕಂಥದ್ದು ತ್ರಿಪದಿ ಆಗಿರುತ್ತೆ. ವೀರಗಲ್ಲುಗಳನ್ನು ಈಗೆಂದು ಕರೆಯುವರು. ವೀರಗಲ್ಲುಗಳನ್ನು ನೆತ್ತರು ಕೊಡುಗೆ ಅಂತೇಳಿ ಕರೀತಾರೆ. ಅಂದರೆ ವೀರರು ಹೋರಾಟವನ್ನು ಮಾಡಿದ್ದರ ಸಂಕೇತವಾಗಿ ಈ ವೀರಗಲ್ಲುಗಳನ್ನು ಯಾಕೆ ನೆಟ್ಟಿರ್ತಾರೆ ಅಂದರೆ ನೆತ್ತರುಗಳ ಕೊಡುಗೆ. ಅಂದರೆ ಅವರು ತಮ್ಮ ಜೀವವನ್ನು ಕೂಡ ತ್ಯಾಗವನ್ನು ಮಾಡಿ ಏನು ಮಾಡಿರ್ತಾರೆ, ಹೋರಾಟವನ್ನು ಮಾಡಿರ್ತಾರೆ. ಅದಕ್ಕೆ ಇಲ್ಲಿ ನಿಷಧಿಗಲ್ಲು ಅಂದರೆ ಇದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ತಾ ಹೋಗೋಣ. ನಿಷಧಿಗಲ್ಲು ಅಂತಂದರೆ ಜೈನ ಸನ್ಯಾಸಿನಿಯರು ಸಲ್ಲೇಖನ ವ್ರತ ಅಂದರೆ ಅನ್ನ ಆಹಾರ ನೀರುಗಳನ್ನ ಬಿಟ್ಟು ಮರಣವನ್ನು ಹೊಂದೋದಕ್ಕೆ ನೆಟ್ಟಿರ್ತಕ್ಕಂಥ ಕಲ್ಲು ನಿಷಧಿ ಕಲ್ಲುಗಳು. ದಾನಶಾಸನ ಅಂತಂದರೆ ಅವುಗಳು ದಾನವಾಗಿ ಕೊಟ್ಟಿರುವಂಥವು, ಅದು ಸಂಸ್ಥೆಗಿರ್ಬೋದು ಅಥವಾ ವ್ಯಕ್ತಿಗಿರ್ಬೋದು, ಕವಿಗಳಿಗಿರ್ಬೋದು, ಸಾಹಿತಿಗಳಿಗಿರ್ಬೋದು, ಇದೊಂದು ವಿದ್ವಾಂಸರಿಗಿರ್ಬೋದು ಕೊಟ್ಟಿರೋಂಥ ಕೊಡುಗೆಗಳಿಗೆ ದಾನಶಾಸನ. ಪ್ರಶಸ್ತಿ ಶಾಸನ ಅಂತಂತಂದರೆ ಇಲ್ಲಿ ರಾಜರು ಏನಾದರೂ ಸಾಧನೆಯನ್ನು ಮಾಡಿದರೆ, ಅಂದರೆ ಜೈನ ಕವಿ ರವಿಕೀರ್ತಿಯ ಐಹೊಳೆ ಶಾಸನ, ಹೀಗೆ ಅವ್ರು ಏನಾದರೂ ಸಾಧನೆ ಮಾಡಿರ್ತಕ್ಕಂಥ ಶಾಸನಗಳನ್ನ ಕುರಿತು ಹೇಳೋದು ಪ್ರಶಸ್ತಿ ಶಾಸನ ಆಗಿರುತ್ತೆ. ಇಲ್ಲಿ ವೀರಗಲ್ಲುಗಳು ಅಂದರೆ ನೆತ್ತರು ಕೊಡುಗೆಯ ಶಾಸನವಾಗಿರೋ ಕೊಡುಗೆಯಾಗಿರುತ್ತೆ. ಅಂದರೆ ಆ ವೀರಗಲ್ಲುಗಳು ನೆತ್ತರು ಕೊಡುಗೆಯ ಕಲ್ಲುಗಳಾಗಿರುತ್ತೆ. ಜೈನ ಮತ್ತು ವೈಷ್ಣವರ ನಡುವೆ ವ್ಯಾಜ್ಯವನ್ನು ಬಗೆಹರಿಸಿದ ವಿವರವನ್ನು ತಿಳಿಸುವ ಶಾಸನ ಯಾವುದು ಅಂದರೆ ಬುಕ್ಕರಾಯನ ಶ್ರವಣಬೆಳಗೊಳ ಶಾಸನ ಅಂತಕ್ಕಂಥದ್ದು ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಯಾಕೆ ಅಂದರೆ ಬುಕ್ಕರಾಯ ಆಳ್ವಿಕೆಯನ್ನು ಮಾಡುವಂಥ ಸಂದರ್ಭ ಅಂದರೆ ಸಾವಿರದ ಮುನ್ನೂರ ಅರವತ್ತ ಎಂಟರಲ್ಲಿ, ಕ್ರಿಸ್ತ ಶಕ ಸಾವಿರದ ಮುನ್ನೂರ ಅರವತ್ತೆಂಟರಲ್ಲಿ ವೀರ ಬುಕ್ಕರಾಯ ಆಳ್ವಿಕೆ ಮಾಡ್ತಾ ಇರ್ತಾನೆ. ಆಗ ಜೈವ ಜೈನರಿಗೂ ಮತ್ತು ಶ್ರೀ ವೈಷ್ಣವರಿಗೂ ಧರ್ಮಯುದ್ಧ ಪ್ರಾರಂಭವಾಗುತ್ತೆ. ಆ ಒಂದು ಸಂದರ್ಭದಲ್ಲಿ ಅದನ್ನು ಬಗೆಹರಿಸ್ತಕ್ಕಂಥದ್ದು ಬುಕ್ಕರಾಯ ಆಗಿರುತ್ತೆ. ಅದು ಆ ಶ್ರವಣಬೆಳಗೊಳ ಶಾಸನ ತಿಳಿಸ್ತಾ ಹೋಗುತ್ತೆ. ಜ್ಞಾನಪೀಠ ಪ್ರಶಸ್ತಿ ವಿಜೇತರನ್ನು ಕಾಲಾನುಕ್ರಮದಲ್ಲಿ ಗುರುತಿಸಿ ಅಂತ ಹೇಳಿದರೆ ಇಲ್ಲಿ ಒಂದನೇದು ಸರಿ ಆಗುತ್ತೆ. A Vinayaka Krishna Gokak, C U R Ananthamurthy, B Girish Karnad, D Chandrashekhara Kambara. ಇದನ್ನು ಈಸಿಯಾಗಿ ನೀವು ಗುರುತಿಸ್ತೀರಿ ಅಂತ ಅಂದ್ಕೊಳ್ತಾ ಮೊದಲನೇ ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟು ಮುಂದೆ ಹೋಗೋಣ. ಕನ್ನಡಕ್ಕೆ ಅನುವಾದಗೊಂಡ ಮೊದಲ ಬಂಗಾಳಿ ಕಾದಂಬರಿ ಯಾವುದು ಅಂತ ಹೇಳಿ ಕೇಳಿದರೆ ವಿಷವೃಕ್ಷ ಅಂತಕ್ಕಂಥದ್ದು ಕನ್ನಡಕ್ಕೆ ಅನುವಾದಗೊಂಡಿರ್ತಕ್ಕಂಥ ಮೊದಲ ಬಂಗಾಳಿ ಕಾದಂಬರಿಯಾಗಿದೆ. ಇದನ್ನು ಬಂಕಿಮಚಂದ್ರ ಚಟರ್ಜಿಯವರು ಬರೆದಿದ್ದಾರೆ ವಿಷವೃಕ್ಷ ಅಂತಕ್ಕಂಥದ್ದನ್ನು. ಇದನ್ನು ಬಿ ವೆಂಕಟಾಚಾರ್ಯ ಅಂತಕ್ಕಂಥವರು ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ. ಆ ಕೃತಿ ಏನಾಗಿದೆ? ದುರ್ಗೇಶ ನಂದಿನಿ ಅಂತ ಆಗಿದೆ. ಆದರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಪ್ರಶ್ನೆ ಮೊದಲ ಬಂಗಾಳಿ ಕಾದಂಬರಿ ಯಾವುದು ಅಂತ ಹೇಳಿ ಹೇಳಿದ್ದಾರೆ. ವಿಷವೃಕ್ಷ ಅಂತಕ್ಕಂಥದ್ದು ಬಂಕಿಮಚಂದ್ರ ಚಟರ್ಜಿಯವರು ಬರೆದಿರ್ತಕ್ಕಂತಹ ಕೃತಿಯಾಗಿದೆ. ಅದನ್ನು ಅನುವಾದ ಮಾಡಿದ್ದಾರೆ ಯಾರು? ವೆಂಕಟಾಚಾರ್ಯರು, ದುರ್ಗೇಶ ನಂದಿನಿ ಅಂತ ಹೇಳಿ. ನೆಕ್ಸ್ಟು ಮುದ್ದಣ್ಣ ಮನೋರಮೆಯ ಪ್ರಸಂಗವಾದ ಬರುವ ಕೃತಿ ಯಾವುದು ಅಂತಂದರೆ ರಾಮಾಶ್ವಮೇಧ. ಇಲ್ಲಿ ಮುದ್ದಣ್ಣ ಮನೋರಮೆ ಕಥಾಪ್ರಸಂಗ ಬರುವಂಥದ್ದು ರಾಮಾಶ್ವಮೇಧ ಅಂತ ಹೇಳಿ. ನೆಕ್ಸ್ಟು ಚಂಪು ಕಾವ್ಯಗಳಲ್ಲಿ ಕಾವ್ಯಗಳ ಮೊದಲಲ್ಲಿ ಕವಿಯು ತನ್ನ ಇಷ್ಟ ದೈವವನ್ನು ಪ್ರಾರ್ಥಿಸುವ ಪದ್ಯಗಳನ್ನು ಹೀಗೆಂದು ಕರೆಯುತ್ತಾರೆ ಅಂದರೆ ಮಂಗಳ ಪದ್ಯ ಅಂತ ಹೇಳಿ ಅದನ್ನು ಕರೀತಾರೆ. ನೆಕ್ಸ್ಟು ಪೊನ್ನ ಮಹಾಕವಿಯ ಶಾಂತಿ ಪುರಾಣ ಕಾವ್ಯ ಕಾವ್ಯವು ಯಾವ ತೀರ್ಥಂಕರರ ಚರಿತ್ರೆಯಾಗಿದೆ ಅಂದರೆ ಹದಿನಾರನೇ ತೀರ್ಥಂಕರ ಶಾಂತಿನಾಥನ ಚರಿತ್ರೆಯಾಗಿದೆ ಅಂತಕ್ಕಂಥದ್ದು ಇಲ್ಲಿ ಸರಿಯಾದಂತಹ ಉತ್ತರ ಆಗಿದೆ. ನೆಕ್ಸ್ಟ್ ಇದಾದ ಮೇಲೆ ಇವರನ್ನು ಸರಿಯಾದ ಕಾಲಾನುಕ್ರಮಣೀಯವಾಗಿ ಬರೀರಿ ಅಂತ ಹೇಳಿದ್ದಾರೆ. ಇಲ್ಲಿ ಎರಡನೇ ಆಪ್ಷನ್ ಏನಾಗುತ್ತೆ? ಸರಿಯಾಗುತ್ತೆ. ಅಂದರೆ ಬಿ ಮೊದಲು ಬರ್ತಾರೆ Durgasimha Panchatantra, next C Chandraraja Madana Tilaka, D Srivijaya Kaviraja Marga ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗಿರುತ್ತೆ.
ನೆಕ್ಸ್ಟ್ ಮುಂದೆ ಹೋಗೋಣ. ಹದಿಮೂರನೇದು, ಈ ಕೆಳಗಿನ ಯಾವುದು ಅಲ್ಲಮನ ವಚನಗಳ ವೈಶಿಷ್ಟ್ಯ ಅಲ್ಲ ಅಂತ ಹೇಳಿದರೆ ಸರಳ ಗುಣ ಇದು ಅಲ್ಲಮ್ಮ ಪ್ರಭುವಿನ ವಚನಗಳ ವೈಶಿಷ್ಟ್ಯ ಅಲ್ಲ. ಏಕೆಂದರೆ ಅವರು ನಿಷ್ಠುರ ವಿಮರ್ಶೆ ಮಾಡಿದ್ದಾರೆ, ಬೆಡಗಿನ ಗುಣ ಇರುತ್ತೆ, ಸೂಕ್ಷ್ಮ ದೃಷ್ಟಿ ಇರುತ್ತೆ, ಸರಳ ಗುಣ ಇರೋದಿಲ್ಲ. ಪಂಪನು ಕನ್ನಡದ ಕಾಳಿದಾಸ ಎಂದು ಈ ಹೇಳಿಕೆ ನೀಡಿದಂಥ ವಿದ್ವಾಂಸರು ಯಾರು ಅಂದರೆ ತೀನಂ ಶ್ರೀಕಂಠಯ್ಯನವರು. ಇವರು ಪಂಪನನ್ನು ಕನ್ನಡದ ಕಾಳಿದಾಸ ಅಂತೇಳಿ ಕರೀತಾರೆ. ನೆಕ್ಸ್ಟು, ಫ್ಲೋಕ್ ಲೋರ್ ಪದದ ಜನಕ ಯಾರು ಅಂತ ಅಂತಂದರೆ ವಿಲಿಯಂ ಜಾನ್ ಥಾಮಸ್ ಅಂತಕ್ಕಂಥವ್ರು ಈ ಒಂದು ಪದದ ಜನಕ ಆಗಿದ್ದಾರೆ. ನೆಕ್ಸ್ಟು ಮುಂದೆ ಹೋಗೋಣ. ಧರೆಗೆ ದೊಡ್ಡವರು ಎಂದು ಕರೆಸಿಕೊಳ್ಳುವ ಜನಪದ ಕಾವ್ಯನಾಯಕರು ಯಾರು ಅಂತಂದರೆ ಮಂಟೇಸ್ವಾಮಿ. ಮಂಟೇಸ್ವಾಮಿಯವ್ರನ್ನ ಧರೆಗೆ ದೊಡ್ಡವರ ಎಂಬ ಜನಪದ ಕಾವ್ಯದ ನಾಯಕರು ಅಂತೇಳಿ ಕರೀತಾರೆ. ಭರತ ಹೇಳುವ ಪ್ರಕಾರ ರಸಗಳು ಎಷ್ಟು ಅಂದರೆ ನವರಸಗಳು ಅಂತೀವಲ್ಲ, ಆ ರೀತಿ ಭರತ ಹೇಳುವ ರಸಗಳ ಸಂಖ್ಯೆ ಎಷ್ಟು ಅಂತಂದರೆ ಎಂಟು. ಅಂದರೆ ನಾಲ್ಕನೇದು ಸರಿಯಾದ ಉತ್ತರ ಆಗಿದೆ, ಎಂಟು. ಉದ್ದಂಡ ಅಂತಕ್ಕಂಥವ್ರು ಶಾಂತರಸ ಅನ್ನೋದನ್ನು ಎಕ್ಸ್ಟ್ರಾ ಸೇರಿಸ್ತಾರೆ, ಅವಾಗ ಒಂಬತ್ತು ರಸಗಳಾಗ್ತವೆ. ಭರತ ಹೇಳಿರೋದು ಎಂಟು ರಸಗಳನ್ನ ಹೇಳಿದ್ದಾರೆ. ನೆಕ್ಸ್ಟು, ಸೊ ಯೋಗವಾಹಕಗಳು ಎಂದರೆ ಏನು ಅಂತೇಳಿ ಪ್ರಶ್ನೆ ಬರುತ್ತೆ. ಯೋಗವಾಹಕಗಳು ಅಂತಂದರೆ ಇಲ್ಲಿ ಒಂದು ಅಕ್ಷರದ ಜೊತೆಯಲ್ಲಿ ಉಚ್ಚರಿಸಲ್ಪಡುವವು ಅಂತೇಳಿ. ಬೇಕಾದರೆ ಮೂರು ಆಪ್ಷನ್ನ ನೋಡ್ಕೊಳ್ಳಿ, ಅದು ಯಾವುದು ಕೂಡ ಅದಕ್ಕೆ ಅಪ್ಲೈ ಆಗೋದಿಲ್ಲ. ಒಂದು ಅಕ್ಷರದ ಜೊತೆಯಲ್ಲಿ ಉಚ್ಚರಿಸುವಂಥ ಅಕ್ಷರಗಳಿಗೆ ನಾವು ಯೋಗವಾಹಕಗಳು ಅಂತೇಳಿ ಕರಿತೀವಿ. ನೆಕ್ಸ್ಟು, ಇರಿದು ಪ್ಲಸ್ ಜೇನು ಹೆಜ್ಜೇನು ಇದು ಯಾವ ಸಮಾಸಕ್ಕೆ ಉದಾಹರಣೆಯಾಗಿದೆ ಅಂದರೆ ಕರ್ಮಧಾರೆಯ ಸಮಾಸಕ್ಕೆ ಉದಾಹರಣೆಯಾಗಿದೆ. ಕರ್ಮಧಾರೆಯ ಸಮಾಸಕ್ಕೆ ಉದಾಹರಣೆ ಆಗುತ್ತದು. ನೆಕ್ಸ್ಟು, ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದರೆ ಅಂಥ ವಾಕ್ಯಗಳನ್ನು ಹೀಗೆಂದು ಕರೆಯುತ್ತಾರೆ ಅಂತಂದರೆ ಮಿಶ್ರ ವಾಕ್ಯಗಳು ಅಂತೇಳಿ ಕರೀತಾರೆ. ನೆಕ್ಸ್ಟು, ಈ ಕೆಳಗಿನ ಯಾವ ಹಿರಿಯ ಲೇಖಕರು ಕೈಗಾ ಅಣುಸ್ಥಾವರ ವಿರುದ್ಧ ತಮ್ಮ ಜೀವಿತದ ಕೊನೆಯವರೆಗೂ ಧ್ವನಿ ಎತ್ತಿದರು ಅಂದರೆ ಶಿವರಾಮ್ ಕಾರಂತ. ಇವರು ಕೈಗಾ ವಿದ್ಯುತ್ ಅಣುಸ್ಥಾವರದ ವಿರುದ್ಧ ತಮ್ಮ ಜೀವಿತಾವಧಿಯ ಪೂರ್ತಿ ಕೂಡ ಧ್ವನಿ ಎತ್ತಿ ಹೋರಾಟವನ್ನು ಮಾಡ್ತಾರೆ. ನೆಕ್ಸ್ಟು, ಮೈಸೂರು ಗೆಜೆಟ್ ಪ್ರಥಮ ಸಂಪಾದಕರು ಯಾರು ಅಂತಂದರೆ ಎಲ್ ರಿಕೆಟ್ಸ್. ಇವರು ಇದರ ಪ್ರಥಮ ಸಂಪಾದಕರಾಗಿರ್ತಾರೆ. ಅಂದರೆ ಸಾವಿರದ ಎಂಟುನೂರ ಅರವತ್ತಾರರಲ್ಲಿ ಪತ್ರಿಕೆ ಬಂದಂಥ ಸಂದರ್ಭದಲ್ಲಿ ಅವರೇ ಇದರ ಪ್ರಥಮ ಸಂಪಾದಕರಾಗಿರ್ತಾರೆ. Next, doctor D M Nanjundappa ಉನ್ನತಾಧಿಕಾರ ಸಮಿತಿಯು ಯಾವ ವಿಷಯದ ಅಧ್ಯಯನಕ್ಕಾಗಿ ನಡೆ ನೇಮಿಸಲಾಯಿತು ಅಂದರೆ ರಾಜ್ಯದ ಹಿಂದುಳಿದ ಪ್ರದೇಶಗಳ ಅಧ್ಯಯನ ಅಂತೇಳಿ ಈ ಒಂದು ಇದರ ಬಗ್ಗೆ ಅಧ್ಯಯನವನ್ನು ಮಾಡೋದಕ್ಕೋಸ್ಕರ ಈ ಸಮಿತಿಯನ್ನು ನೇಮಕ ಮಾಡಲಾಗುತ್ತೆ. ನೆಕ್ಸ್ಟು ಇಪ್ಪತ್ನಾಲ್ಕನೇ ಪ್ರಶ್ನೆಗೆ ಹೋಗೋಣ. ಮೈಸೂರು ಪ್ರಾಂತ್ಯದ ಮೈಸೂರು ಪ್ರಾಂತ್ಯದ ವ್ಯಂಜನಾಂತ ಶಬ್ದಗಳಿಗೆ ಹತ್ತಿಸುವ ಉ ಸ್ವರ ಧಾರವಾಡ ಪ್ರಾಂತ್ಯದಲ್ಲಿ ಯಾವ ಸ್ವರವಾಗಿ ಬದಲಾವಣೆ ಆಗುತ್ತೆ ಅಂತ ಹೇಳಿದ್ದಾರೆ. ಅಂದರೆ ಇಲ್ಲಿ ಆ ಮೂರನೇದು ಆಪ್ಷನ್ನು ಅಕಾರ ಅಂತ ಉಕಾರಗಳೆಲ್ಲ ಅಕಾರ ಆಗ್ತವೆ. ಉದಾಹರಣೆಗೆ ನಾವು ಆಕಳು ಅಂತ ನಾವು ಮೈಸೂರು ಪ್ರಾಂತ್ಯದಲ್ಲಿ ಕರೆದ್ರೆ ಆಕಳ ಅಂತ ಹೇಳಿ ಆಕಾರ ಆಗುತ್ತೆ, ಆಕಳ ಅಂತ ಹೇಳಿ ಧಾರವಾಡ ಪ್ರಾಂತ್ಯದಲ್ಲಿ ಕರೀತಾರೆ. ಹಂಗಾಗಿ ಉಕಾರಾಂತಗಳೆಲ್ಲ ಅಕಾರಾಂತಗಳಾಗ್ತವೆ. ನೆಕ್ಸ್ಟು, ಕನ್ನಡ ಭಾಷೆಯಲ್ಲಿ ಉತ್ತಮ ಉತ್ತರ ಮತ್ತು ದಕ್ಷಿಣ ಮಾರ್ಗಗಳ ಕುರಿತು ಹೇಳಿದಂಥವರು ಯಾರು ಅಂತ ಅಂತಂದರೆ ಮೊದಲಿಗೆ ಹೇಳಿದವರು ಯಾರು ಅಂತಂದರೆ ಶ್ರೀ ವಿಜಯ. ಇವರು ಉತ್ತರ ಮತ್ತು ದಕ್ಷಿಣ ಎಂಬ ಮಾರ್ಗಗಳನ್ನ ಕುರಿತು ಮೊದಲಿಗೆ ಹೇಳ್ತಾರೆ. ನೆಕ್ಸ್ಟು ಇಪ್ಪತ್ತಾರನೇ ಪ್ರಶ್ನೆಗೆ ಹೋಗೋಣ. ಆ ಪಟ್ಟಿಯಲ್ಲಿರುವ ಪದಗಳ ಅರ್ಥವನ್ನು ಆ ಪಟ್ಟಿಯೊಂದಿಗೆ ಸೇರಿಸಿ ಹೊಂದಿಸಿ ಅಂತೇಳಿ ಕರೆದಿದ್ದಾರೆ. ಈ ಕೃತಜ್ಞ ಅಂತಂತಂದರೆ ಉಪಕಾರ ಸ್ಮರಣೆಯುಳ್ಳ ಅಂತೇಳಿ, ಅಂದರೆ ಮಾಡಿದ ಉಪಕಾರವನ್ನು ಸ್ಮರಿಸೋರು ಅಂತೇಳಿ. ಪ್ರಧಾನ ಅಂತಂತಂದರೆ ಬಿಗೆ ಮೂರನೇದು ವಿತರಣೆ, ಪ್ರಶಸ್ತಿ ಪ್ರದಾನ ಮಾಡಿದರು ಅಂತ ಹೇಳ್ತೀವಲ್ಲ ಹಾಗೆ. ಕೃತಜ್ಞ ಅಂತ ಅಂತಂದರೆ ಉಪಕಾರ ಸ್ಮರಣೆ ಇಲ್ಲದವ. ನೋಡಿ, ಕೃತಜ್ಞ ಕೃತಜ್ಞ ಈ ಪದಗಳ ವ್ಯತ್ಯಾಸವನ್ನು ತಿಳ್ಕೊಳ್ಳಿ. ಈ ಕೃತಜ್ಞ ಅಂದರೆ ಮಹಾಪ್ರಾಣಾಕ್ಷರದ ಕೃತಜ್ಞ ಬಂದರೆ ಅಲ್ಲಿ ನಮಗೆ ಉಪಕಾರಕ್ಕೆ ಸ್ಮರಣೆ ಇಲ್ಲದೆ ಅಪಕಾರ ಮಾಡುವಂಥವ್ರು ಅಂದರೆ, ಪ್ರಧಾನ ಅಂದರೆ ಮುಖ್ಯ, ಪ್ರಧಾನಮಂತ್ರಿಗಳು ಅಂತೇಳಿ ಕರಿತೀವಲ್ಲ ಅದು ಆಗುತ್ತೆ. ನೆಕ್ಸ್ಟು ಇದಕ್ಕೆ ಸರಿಯಾದಂಥ ಉತ್ತರ ಯಾವುದು ಅಂತಂದರೆ ಇಪ್ಪತ್ತಾರಕ್ಕೆ ಎರಡನೇದು ಸರಿಯಾದಂಥ ಉತ್ತರ ಆಗುತ್ತೆ. ಹೀಗೆ ಮ್ಯಾಚ್ ಮಾಡ್ಕೊಳ್ಳಿ. ನೆಕ್ಸ್ಟು ಇವುಗಳಲ್ಲಿ ಯಾವುವು ಕನ್ನಡದ ಉಪಭಾಷೆಗಳಾಗಿದ್ದಾವೆ ಅಂತ ಅಂತ ಪ್ರಶ್ನೆ ಬಂದಾಗ ಇಲ್ಲಿ ಒಂದನೇದು ಮತ್ತು ಎರಡನೇದು ಎರಡೂ ಕೂಡ ಕನ್ನಡದ ಉಪಭಾಷೆಗಳಾಗಿರ್ತವೆ. ಅಂದರೆ ನಾವು ಎ ಮತ್ತು ಬಿ ಎರಡನ್ನೂ ಕೂಡ ಏನಾಗಬೇಕಾಗತ್ತೆ ಇಲ್ಲಿ ಗುರುತಿಸಬೇಕಾಗತ್ತೆ. ಎ ಮತ್ತು ಬಿ ಎರಡೂ ಕೂಡ ಸರಿಯಾದಂಥ ಉತ್ತರ. ಬಡಗು, ಕಾಟ್ಕು, ನಾಯ್ಕು, ಕೋಟ, ಕುರುಂಬ, ಕೋಯ ಅಂತಕ್ಕಂಥವು ಕನ್ನಡದ ಉಪಭಾಷೆಗಳಾಗಿರ್ತವೆ. ನೆಕ್ಸ್ಟು ಆ ಪಟ್ಟಿಯಲ್ಲಿರುವ ಹೇಳಿಕೆಯನ್ನು ಆ ಪಟ್ಟಿಯಲ್ಲಿರುವ ಲೇಖಕ ಕವಿಗಳೊಂದಿಗೆ ಜೋಡಿಸಿ ಅಂತ ಹೇಳಿ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಯಾವುದು ಅಂತಂದರೆ ಮೂರನೇದು ಸರಿಯಾದಂಥ ಉತ್ತರ ಆಗುತ್ತೆ. ಅಂದರೆ ಎಗೆ ಮೂರನೇದು, ಬಿಗೆ ನಾಲ್ಕನೇದು, ಸಿಗೆ ಎರಡನೇದು, ಮಾತೆಂಬುದು ಜ್ಯೋತಿರ್ಲಿಂಗ ಅಂದರೆ ಅಲ್ಲಮ ಪ್ರಭು. ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಅಂದರೆ ಮೂರನೇ ಆಪ್ಷನ್ ಸರಿಯಾದಂಥ ಉತ್ತರ ಆಗಿರುತ್ತೆ. ನೆಕ್ಸ್ಟು ಇಪ್ಪತ್ತ ಒಂಬತ್ತನೇ ಪ್ರಶ್ನೆಗೆ ಹೋಗೋದಾದರೆ, ಈ ಕೆಳಗಿನ ಹೇಳಿಕೆ ಮತ್ತು ಸಮರ್ಥನೆಗಳನ್ನು ಅರ್ಥೈಸಿಕೊಂಡು ಸರಿಯಾದ ಹೇಳಿಕೆ ಮತ್ತು ಸಮರ್ಥನೆಯನ್ನು ಗುರುತಿಸಿ ಅಂತೇಳಿ. ಕನ್ನಡ ಭಾಷೆಯ ವ್ಯಾಕರಣ ರಚನಾ ನಿಯಮ ರೇ ರೇಖಾತ್ಮಕವಾಗಿರುತ್ತೆ. ಅಂದರೆ ಒಂದು ವಾಕ್ಯವನ್ನು ಹೇಗೆ ರಚನೆ ಮಾಡ್ತೀವಿ ಸ್ಟೆಪ್ ಬೈ ಸ್ಟೆಪ್ ಅಂದರೆ ಫಸ್ಟ್ ಲಿಂಗ ಬರುತ್ತೆ, ಅದಾದಮೇಲೆ ವಚನ ಬರುತ್ತೆ, ಅಂದರೆ ವಿಭಕ್ತಿ ಬರುತ್ತೆ, ಕೊನೆಗೆ ಪುರುಷಾರ್ಥ ಕಾರಕಾರ್ಥಗಳು ಬರ್ತಾ ಹೋಗುತ್ತೆ. ಹಾಗೆ ಈ ನಾಲ್ಕು ಅಂಶಗಳು ಕ್ರಮಬದ್ಧವಾಗಿ ಬರಬೇಕು. ಓಕೆ, ಅದು ಕರೆಕ್ಟ್ ಇದೆ ಹೇಳಿಕೆ. ಇವುಗಳನ್ನು ವ್ಯಾಕರಣ ಪರಿಭಾಷೆಯಲ್ಲಿ ಕರ್ತೃ ಕರ್ಮ ಕ್ರಿಯೆ ಅಂತೇಳಿ ಕರೀತಾರೆ. ಅಂದರೆ ರಾಮನು ಲಿಂಗ, ಕಾಡಿಗೆ ವಚನ, ಅದು ವಿಭಕ್ತಿನೂ ಕೂಡ ಅಲ್ಲಿರುತ್ತೆ ಏಕವಚನ ಬಹುವಚನ ಜೊತೆಗೆ ಅಲ್ಲಿ ಕ್ರಿಯಾಪದನೂ ಕೂಡ ಇರುತ್ತೆ. ಇಲ್ಲಿ ಹೇಳಿಕೆ ಮತ್ತು ಸಮರ್ಥನೆ ನೋಡಿ ಹೇಗಿದೆ ಇದು ಹೇಳಿಕೆ ಇಷ್ಟು ಕೂಡ. ಸಮರ್ಥನೆ ಕನ್ನಡದಲ್ಲಿ ಕ್ರಿಯಾಪದದ ನಂತರ ಆ ವಾಕ್ಯದ ವಿಸ್ತರಣೆ ಸಾಧ್ಯವಿಲ್ಲ. ಹೌದು, ರಾಮನು ಕಾಡಿಗೆ ಹೋದನು ಅಂದಮೇಲೆ ಮತ್ತೆ ಆ ಕಾ ವಾಕ್ಯವನ್ನು ನಾವು ವಿಸ್ತರಣೆ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಹೇಳಿಕೆ ಮತ್ತು ಸಮರ್ಥನೆ ಎರಡೂ ಸರಿ ಅಂತಕ್ಕಂಥದ್ದು ಇಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ. ಆಹಾ, ಈ ನೀರು ಸಕ್ಕರೆಯ ಪಾನಕದಂತಿದೆ. ಈ ಮೇಲಿನ ವಾಕ್ಯದಲ್ಲಿರುವ ಆಹಾ ಎಂಬುದು ಭಾವಸೂಚಕ ಅವ್ಯಯ ಆಗಿರುತ್ತೆ. ಇದನ್ನೊಂದು ನೆನಪಿಟ್ಕೊಳ್ಳಿ. ಕಣ್ಣಿಗೆ ಕಾಣಿಸುವ ಗ್ರಹಗಳಲ್ಲಿ ಶನಿಯೇ ಕಡೆಯದು. ಈ ವಾಕ್ಯಗಳಲ್ಲಿ ಬಂದಿರುವ ಶನಿ ಯಾವ ಲಿಂಗ ಅಂತ ಕೇಳಿದರೆ ಇಲ್ಲಿ ಶನಿ ಅಂತಕ್ಕಂಥದ್ದು ಒಂದು ಗ್ರಹವಾಚಕವಾಗಿರೋದ್ರಿಂದ ಅದು ಒಂದು ವಸ್ತು ಆಗಿದೆ. ಹಾಗಾಗಿ ಅದನ್ನು ನಾವು ನಪುಂಸಕ ಲಿಂಗಕ್ಕೆ ಸೇರಿಸಬೇಕಾಗತ್ತೆ. ಅದು ಪುಲ್ಲಿಂಗನೂ ಆಗೋದಿಲ್ಲ, ಸ್ತ್ರೀಲಿಂಗನೂ ಆಗೋದಿಲ್ಲ, ನಿತ್ಯ ನಪುಂಸಕನೂ ಕೂಡ ಆಗೋದಿಲ್ಲ. ಅದೊಂದು ನಪುಂಸಕಲಿಂಗ ಆಗಿರುತ್ತೆ. ನಿಲ್ಲು ನಿಲ್ಲು, ಬೇಗ ಬೇಗ, ಹೌದೌದು ಈ ಪದಗಳು ವ್ಯಾಕರಣಾಂಶಕ್ಕೆ ಗುರುತಿಸಿ ಅಂತಂದರೆ ಇವುಗಳೆಲ್ಲ ದ್ವಿರುಕ್ತಿಗಳಾಗ್ತವೆ. ನಿಲ್ಲು ನಿಲ್ಲು, ಬೇಗ ಬೇಗ, ಹೌದು ಹೌದು ಅಂತಕ್ಕಂಥವು. ನೆಕ್ಸ್ಟು ಸ್ವಾಮಿ ವಿವೇಕಾನಂದರು ವಿವೇಕಾನಂದ ಅವರಿಗೆ ಚಿಕಾಗೋ ಸರ್ವಧರ್ಮ ಸಮ್ಮೇಳನಕ್ಕೆ ಹೋಗಲು ಸಹಾಯ ಮಾಡಿದ ಮೈಸೂರು ಅರಸರು ಯಾರು ಅಂದರೆ ಚಾಮರಾಜ ಒಡೆಯರ್, ಹತ್ತನೇ ಚಾಮರಾಜ ಒಡೆಯರ್ ಅಂತ ಹೇಳಿ ಕರಿತೀವಿ. ಸಾವಿರದ ಎಂಟುನೂರ ಅರವತ್ತ ಎಂಟರಲ್ಲಿ ಇವರು ಸ್ವಾಮಿ ವಿವೇಕಾನಂದರು ಅಮೆರಿಕಕ್ಕೆ ಹೋಗೋದಕ್ಕೆ ಚಿಕಾಗೋ ಸಮ್ಮೇಳನಕ್ಕೆ ಅವ್ರಿಗೆ ದುಡ್ಡಿನ ಸಮಸ್ಯೆ ಇದ್ದಂಥ ಒಂದು ಸಂದರ್ಭದಲ್ಲಿ ಅವರಿಗೆ ಹೋಗೋ ಬರುವಂಥ ಖರ್ಚು ವೆಚ್ಚ ಎಲ್ಲವನ್ನು ಕೊಟ್ಟಂಥವರು ಹತ್ ಹತ್ತನೇ ಚಾಮರಾಜ ಒಡೆಯರ್. ಶ್ರೀವಿಜಯ, ಕವಿ ಶ್ರೀವಿಜಯನ ಆಶ್ರಯದಾತ ಯಾರು ಅಂತಂದರೆ ನಿಮಗೆಲ್ಲ ಗೊತ್ತೇ ಇದೆ, ಅಮೋಘ ವರ್ಷ ನೃಪತುಂಗನ ಆಸ್ಥಾನದಲ್ಲಿದ್ದಂಥ ಕವಿನೇ ಶ್ರೀವಿಜಯ. ಅವನು ನಾಳೆ ಬಂದಾನು ಈ ವಾಕ್ಯದಲ್ಲಿರುವ ಕ್ರಿಯಾರೂಪ ಯಾವುದು ಅಂದರೆ ಸಂಭಾವನಾರ್ಥಕ. ಬಂದಾನು ಅಂದರೆ ಅಲ್ಲಿ ಸಂಭಾವನಾರ್ಥ ಆದರೂ ಆಗ್ಬೋದು, ಆಗ್ದಲೂ ಇರ್ಬೋದು. ಇದಿಷ್ಟು ಕೂಡ ಕನ್ನಡ ಭಾಷೆ ಮೇಲೆ ಕೇಳಿರ್ತಕ್ಕಂಥ ಪ್ರಶ್ನೆಗಳು. ದಿನಾಂಕ ಹದಿಮೂರು ಏಳು ಇಪ್ಪತ್ತ ನಾಲ್ಕರಲ್ಲಿ ನಡೆದಿರ್ತಕ್ಕಂಥ ಪರೀಕ್ಷೆ. ಇದರಲ್ಲಿ ಏನಾದ್ರು ಡೌಟ್ ಇದ್ದರೆ ಕೇಳಿ ಅಂತ ಹೇಳ್ತಾ, ಹೀಗೆ ಕೂಡ ನಮ್ಮ ಚಾನಲ್ನ Subscribe ಮಾಡಿ ಹಾಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇಂದಿನ ತರಗತಿಗೆ ಎಲ್ಲರೂ ಕೂಡ ಧನ್ಯವಾದಗಳು.